ಜನರು ನಿನ್ನನ್ನು ನಂಬದಿದ್ದರೆ? ಎ. ಬೇಸರ ಆಗುತ್ತೆ. ಬಿ. ನಾನೇ ನನ್ನ ಮೇಲೆ ನಂಬಿಕೆ ಇಡ್ತೀನಿ. ಸಿ. ಸಾಬೀತು ಮಾಡಲು ಕಾಯ್ತೀನಿ. ಜೀವನದಲ್ಲಿ ಒಂದು ಸತ್ಯ ಇದೆ, ಎಲ್ಲರೂ ನಿನ್ನ ಕನಸನ್ನು ನಂಬೋದಿಲ್ಲ. ನೀನು ಏನಾದರೂ ದೊಡ್ಡದನ್ನು ಮಾಡಲು ಯತ್ನಿಸಿದರೆ ಕೆಲವರು ನಕ್ಕು ಬಿಡುತ್ತಾರೆ. ಅವ್ರು ಹೇಳುತ್ತಾರೆ, ನೀನು ಇದನ್ನ ಮಾಡಬಲ್ಲೆ? ಆ ಮಾತು ಕೇಳೋದಿಕ್ಕೆ ತಲೆ ತಗ್ಗುತ್ತದೆ, ಮನಸ್ಸು ನೋವಾಗುತ್ತದೆ. ಅದೇ ಆದರೆ ನೆನಪಿಡು, ಜನರು ನಿನ್ನನ್ನು ನಂಬೋದಿಲ್ಲ ಅಂದ್ರೆ ಅದು ನಿನ್ನ ಸೋಲು ಅಲ್ಲ, ಅದು ನಿನ್ನ ಶಕ್ತಿ ಸಾಬೀತು ಮಾಡಿಕೊಳ್ಳುವ ಅವಕಾಶ. ಜನರು ನಿನ್ನನ್ನು ನಂಬದಿದ್ದರೆ ಅದನ್ನು ಮನಸ್ಸಿಗೆ ಇಟ್ಟುಕೊಳ್ಳಬೇಡ, ಅದನ್ನು ನಿನ್ನ ಒಳಗಿನ ಬೆಂಕಿ ಮಾಡಲು ಉಪಯೋಗಿಸು. ಯಾಕೆ ಅಂದರೆ ನಿನ್ನೊಳಗಿನ ಶಕ್ತಿ ಯಾರಿಗೂ ಕಾಣೋದಿಲ್ಲ, ಅದನ್ನು ನೀನೇ ಹೊರತೆಗೆಬೇಕು. ಜನರು ನಿನ್ನನ್ನು ನಂಬದಿದ್ದರೆ ಅದು ಅವರ ದೃಷ್ಟಿ ಸೀಮಿತವಾಗಿದೆ. ನಿನ್ನ ಸಾಮರ್ಥ್ಯ ಅಷ್ಟೊಂದು ಆಳದಲ್ಲಿದೆ ಅಂದ್ರೆ ಅವರು ನೋಡಲಾರೆ. ಒಂದ್ರು ನೋಡಲಾರೆ. ಒಂದು ಪ್ರಶ್ನೆ ಕೇಳೋಣ, ಜನರು ನಿನ್ನನ್ನು ನಂಬದಿದ್ದರೆ ನೀನು ಏನು ಮಾಡುತ್ತೀಯಾ? ಎ. ಬೇಸರ ಆಗುತ್ತೆ. ಬಿ. ನಾನೇ ನನ್ನ ಮೇಲೆ ನಂಬಿಕೆ ಇಡ್ತೀನಿ. ಸಿ. ಸಾಬೀತು ಮಾಡಲು ಕಾಯ್ತೀನಿ. ನೀನು ಎ ಆಯ್ಕೆ ಮಾಡಿದರೆ ನೀನು ಹೃದಯದಿಂದ ಒಳ್ಳೆಯವನು. ಆದರೆ ನೆನಪಿಡು, ಬೇಸರದಿಂದ ಯಾರಿಗೂ ಯಶಸ್ಸು ಸಿಗೋದಿಲ್ಲ. ನಿನ್ನ ಬೇಸರವನ್ನು ಶಕ್ತಿಯಾಗಿಸು. ನೀನು ಬಿ ಆಯ್ಕೆ ಮಾಡಿದರೆ ನಿನ್ನೊಳಗಿನ ಯೋಧ ನಿನ್ನನ್ನು ನಂಬಿದ್ದಾನೆ. ಅವನು ಹೇಳ್ತಾನೆ, ನಾನು ಆಗುತ್ತೇನೆ. ಅದಕ್ಕೆ ದೇವರೂ ಸಹಾಯ ಮಾಡ್ತಾನೆ. ನೀನು ಸಿ ಆಯ್ಕೆ ಮಾಡಿದರೆ ನೀನು ಸ್ಫೋಟದ ಹಿಂದಿನ ಮೌನವಾಗಿದ್ದೀಯ. ನೀನು ಮಾತನಾಡೋದಿಲ್ಲ, ಆದರೆ ನಿನ್ನ ಸಾಧನೆ ಮಾತನಾಡುತ್ತದೆ. ಜನರು ನಿನ್ನನ್ನು ನಂಬದಿದ್ದರೆ ಅವರ ತಪ್ಪನ್ನು ತೋರಿಸೋಕೆ ಮಾತು ಬೇಡ, ಕೆಲಸ ತೋರಿಸು. ಯಾಕೆ ಅಂದರೆ ಸಮಯ ಬಂದಾಗ ನಿನ್ನ ಯಶಸ್ಸಿನ ಸದ್ದು ಅವರು ಕೇಳಲೇಬೇಕು. ನಿನ್ನ ಗುರಿ ದೊಡ್ಡದಾದರೆ ನಿನ್ನ ಎದುರು ನಿಂತವರು ಕಡಿಮೆ ಇರ್ತಾರೆ. ಆದರೆ ನೀನು ನಿನ್ನ ಮೇಲೆ ನಂಬಿಕೆ ಇಟ್ಟರೆ ಜಗತ್ತು ನಿನ್ನ ಮೇಲೆ ನಂಬಿಕೆ ಇಡಲು ಬಾಧ್ಯವಾಗುತ್ತದೆ. ಒಂದು ದಿನ ನಿನ್ನ ಕಥೆ ಕೇಳಿ ಅದೇ ಜನರು ಹೇಳ್ತಾರೆ, ಅವನು ಆಗಿದ್ದಾನೆ, ನಂಬದೇ ಇರೋದು ನಾವೇ ತಪ್ಪು. ಆ ದಿನವರೆಗೆ ನಿನ್ನೊಳಗಿನ ಶಕ್ತಿ ಹೊತ್ತಿ ಉರಿಯಲಿ. ನಿನ್ನ ಹೆಜ್ಜೆ ನಿಲ್ಲಬಾರದು, ನಿನ್ನ ಕನಸು ನಿಲ್ಲಬಾರದು. ನೆನಪಿಡು, ಜನರು ನಿನ್ನನ್ನು ನಂಬದಿದ್ದರೂ ಪರವಾಗಿಲ್ಲ, ಆದರೆ ನೀನು ನಿನ್ನನ್ನು ನಂಬಬೇಕು. ಯಾಕಂದ್ರೆ ಅದೇ ನಿನ್ನ ಜಯದ ಮೊದಲ ಹೆಜ್ಜೆ. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್, ಕಾಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.